ಲೋಕಸಭೆ ಚುನಾವಣೆ ಹತ್ರ ಬರ್ತಾ ಇದೆ. ಅಸ್ತ್ರ ಪ್ರತ್ಯಸ್ತ್ರ ಪ್ರಚಾರದ ಭರಾಟೆ, ಅದೆಲ್ಲದರ ಮಧ್ಯೆ ಅಸಮಾಧಾನ ಕೂಡ ಹೊಗೆ ಆಡ್ತಾ ಇದೆ. ಬಾಗಲಕೋಟೆಯಲ್ಲಿ ಅಸಮಾಧಾನದ ಹೊಗೆ. ಬಾದಾಮಿ ಬಿಜೆಪಿಯಲ್ಲಿ ಶುರುವಾಯಿತು ಅಸಮಾಧಾನ. ಚುನಾವಣೆಯಲ್ಲಿ ತಟಸ್ಥವಾಗಿ ಉಳಿಯೋದಕ್ಕೆ ತೀರ್ಮಾನ ಮಾಡಲಾಗಿದೆ. ಬೆಂಬಲಿಗರ ಸಭೆಯಲ್ಲಿ ಇಬ್ಬರು ಬಿಜೆಪಿ ಮುಖಂಡರು ನಿರ್ಧಾರ ಮಾಡಿದ್ದಾರೆ. ಬಾಗಲಕೋಟೆ ಲೋಕಸಭೆಯಲ್ಲಿ ಅಸಮಾಧಾನದ ಹೊಗೆ ಬಾದಾಮಿ ಬಿಜೆಪಿಯಲ್ಲಿ ಶುರುವಾಗಿದೆ. ಈಗ ಅಸಮಾಧಾನ ಬೆಂಬಲಿಗರ ಸಭೆ ನಡೆಸಿ ಇಬ್ಬರು ಬಿಜೆಪಿ ಮುಖಂಡರು ನಿರ್ಧಾರ ಮಾಡಿದ್ದಾರೆ ಸೈಲೆಂಟ್ ಆಗಿರೋದಕ್ಕೆ, ತಟಸ್ಥವಾಗಿರೋದಕ್ಕೆ. ಬಾದಾಮಿಯಲ್ಲಿ ಬೆಂಬಲಿಗರ ಸಭೆ ನಡೆಸಿದ್ರು ಪಟ್ಟಣ ಶೆಟ್ಟಿ ಮತ್ತು ಮಾಂತೇಶ್ ಮಮದಾಪುರ್. ಈ ಸಭೆಯಲ್ಲಿ ಬೆಂಬಲಿಗರ ಜೊತೆ ಚರ್ಚೆ ನಡೆಸಿದ್ರು. ಪದಾಧಿಕಾರಿಗಳ ನೇಮಕ ವಿಚಾರದಲ್ಲಿ ನಾಯಕರ ಅಸಮಾಧಾನ ಇದೆ. ವಿಧಾನಸಭೆ ಚುನಾವಣೆ ವೇಳೆ ಸಂಧಾನ ನಡೆಸಿ ಮರ್ತ್ ಹೋದ್ರು. ನಾಯಕರು ಸಮಸ್ಯೆ ಪರಿಹರಿಸಿಲ್ಲ ಅಂದ್ರೆ ಚುನಾವಣೆಯಲ್ಲಿ ತಟಸ್ಥವಾಗಿರೋ ನಿರ್ಧಾರವನ್ನ ತೆಗೆದುಕೊಳ್ತಾ ಇದ್ದಾರೆ ಬಾಗಲಕೋಟೆ ಬಿಜೆಪಿ ಅಭ್ಯರ್ಥಿಯಾಗಿರುವಂತಹ ಗದ್ದಿಗೌಡ. ಬಾಗಲಕೋಟೆ ಬಿಜೆಪಿಯಲ್ಲಿ ಈಗ ಅಸಮಾಧಾನ ಭುಗಿಲೆದ್ದಿದೆ.
ಸೇರಿರ್ತಕ್ಕಂಥ ಈ ರಾಜ್ಯ ಕಂಡಿರ್ತಕ್ಕಂಥ ಅಪ್ರಮುಖ ಭಾರತೀಯ ಜನತಾ ಪಕ್ಷದ ನಾಯಕರಲ್ಲಿ ಯಾರಾದರೂ ಒಬ್ಬರಾಗಿದ್ರೆ ಇವತ್ತು ವೈಯಕ್ತಿಕವಾಗಿ ನಾವೇನ್ ಹೇಳ್ತೀವಿ, ಕರಿಷ್ಮಾ ಅಂತ ಹೇಳ್ತೀವಿ, ಅದು ಯಾರಿಗಾದ್ರೂ ಇದ್ರೆ ನಮಗೂ ಐತಿ.
ಬೆಂಬಲಿಗರ ಸಭೆ ನಡೆಸಿದ್ರು, ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ. ಆ ಸಭೆಯಲ್ಲಿ ಸಾಕಷ್ಟು ಅಸಮಾಧಾನ ವ್ಯಕ್ತವಾಗಿದೆ. ನಮ್ಮ ಸಮಸ್ಯೆ ಏನಿದೆ ಅದನ್ನ ಬಗೆಹರಿಸಿಲ್ಲ ಅಂತ ಅಂದ್ರೆ ಈ ಬಾರಿಯ ಚುನಾವಣೆಯಲ್ಲಿ ತಟಸ್ಥವಾಗಿರಬೇಕು ಅನ್ನೋ ತೀರ್ಮಾನಕ್ಕೆ ಬಂದಿದ್ದಾರೆ.
ಒಗ್ಗಟ್ಟಿನಿಂದ ನಾವು ಕೆಲಸ ಮಾಡಿ ಬರೀ ಹದಿನಾರು ನೂರು ಓಟ್ನೊಳಗೆ ಸೋತ್ವಿ.
ಇವರ ಸಮಸ್ಯೆ ಏನಿದೆ ಅದನ್ನ ನಾಯಕರು ಬಗೆಹರಿಸಿದ್ರೆ ಚುನಾವಣೆಯಲ್ಲಿ ಆಕ್ಟಿವ್ ಆಗ್ತಾರೆ, ಇಲ್ಲ ಅಂದ್ರೆ ತಟಸ್ಥವಾಗಿಯೇ ಉಳಿತಾರೆ.
ಹದಿನೈದು ದಿವಸ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಲ್ಲಿಕಾರ್ಜುನ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮಲ್ಲಿಕಾರ್ಜುನ್, ಈಗ ಬಾಗಲಕೋಟೆಯಲ್ಲೂ ಸಹ ಬಿಜೆಪಿ ನಾಯಕರ ಅಸಮಾಧಾನ ಕಂಡು ಬರ್ತಾ ಇದೆ. ನಿನ್ನೆಯ ಸಭೆ ಅದಕ್ಕೆ ಸ್ಪಷ್ಟವಾದಂತಹ ಸಾಕ್ಷಿಯಾಗಿರುವಂತದ್ದು. ಇದು ಗದ್ದಿಗೌಡ ಅವರವರಿಗೆ ಎಷ್ಟು ಎಫೆಕ್ಟ್ ಆಗತ್ತೆ ಈ ನಾಯಕರುಗಳ ಅಸಮಾಧಾನ, ಹಾಗೆ ಚುನಾವಣೆಯಲ್ಲಿ ತಟಸ್ಥರಾಗಿರಬೇಕು ಅನ್ನುವಂಥ ಅವರ ನಿರ್ಧಾರ?
ಪ್ರಗತಿ, ಏನೊಂದು ಬಾಗಲಕೋಟೆ ಲೋಕಸಭಾ ಮತಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಕೇವಲ ಬಾದಾಮಿ ವಿಧಾನಸಭಾ ಮತಕ್ಷೇತ್ರಕ್ಕೆ ಏನಂತಂದ್ರೆ ಇವತ್ತಿನ ದಿವಸ ಬಂಡಾಯ ಅಂದ್ರೆ ಎಲ್ಲೊಂದ್ ಕಡೆ ಅಸಮಾಧಾನ ಕೇಳಿ ಬಂದಿರುವಂತದ್ದು. ಯಾಕಂದ್ರೆ ಪ್ರಮುಖವಾಗಿ ಕಳೆದ ಏನು ವಿಧಾನಸಭೆ ಚುನಾವಣೆಯಿಂದ ಹಿಡ್ಕೊಂಡು ಇಲ್ಲಿವರೆಗೂ ಕೂಡ ಏನಂತಂದ್ರೆ ಇದು ಏನಂತಂದ್ರೆ ಒಂದ್ ರೀತಿ ಆ ಮುಸುಕಿನ ಗುದ್ದಾಟದಲ್ಲಿ ಅಂತ ಬಂದಿರುವಂತದ್ದನ್ನ ನಾವು ನೋಡ್ತಾ ಇದ್ವಿ. ಯಾಕಂದ್ರೆ ಅದರಲ್ಲೂ ಪ್ರಮುಖವಾಗಿ ಏನೊಂದು ಆ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ನಾಲ್ಕು ಜನರು ಪೈಪೋಟಿಯನ್ನು ಮಾಡಿದ್ರು. ಆಂದಿನಿಂದ ಏನಂತಂದ್ರೆ ನಾಯಕರು ಬಂದು ಸಮಾಧಾನ ಪಡಿಸಿದ್ರು ಕೂಡ ಈಗೂ ಕೂಡ ಅದು ಶಮನ ಆಗಿಲ್ಲ. ಯಾಕಂದ್ರೆ ಇತ್ತೀಚೆಗೆ ಈಗಷ್ಟೇ ಏನಂತಂದ್ರೆ ಏನ್ ನೂತನ ಪದಾಧಿಕಾರಿಗಳನ್ನ ನೇಮಕ ಮಾಡಿದ್ರು ಅಂತ ಸಂದರ್ಭದಲ್ಲಿ ನಮ್ಮನ್ನು ಯಾವುದೇ ರೀತಿ ಪರಿಗಣನೆ ಮಾಡಲಿಲ್ಲ ಅನ್ನೋ ಕಾರಣಕ್ಕೆ ಮಾಜಿ ಶಾಸಕರಾಗಿರ್ತಕ್ಕಂಥ ಪಟ್ಟಣ ಶೆಟ್ಟಿ ಆಗಿರ್ಬೋದು ಮತ್ತು ಮುಖಂಡರಾಗಿರ್ತಕ್ಕಂಥ ಮಹಾಂತೇಶ್ ಮಮದಾಪುರ ಆಗಿರ್ಬೋದು, ಅವರಿಗೂ ಎರಡು ಸುತ್ತಿನ ಸಭೆಗಳನ್ನ ಮಾಡಿರುವಂಥದ್ದು. ಆ ಸಭೆಯಲ್ಲೂ ಕೂಡ ಅಷ್ಟೇ ಈ ಪದಾಧಿಕಾರಿಗಳ ಪಟ್ಟಿಯನ್ನ ಕೈ ಬಿಡಬೇಕು, ತಮ್ಮನ್ನು ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಮಾಡಬೇಕು. ಒಂದೊಮ್ಮೆ ಮಾಡದೇ ಹೋದಂತ ಪಕ್ಷದಲ್ಲಿ ಲೋಕಸಭೆ ಚುನಾವಣಾ ಪ್ರಚಾರದಿಂದಲೇ ನಾವು ತಟಸ್ಥವಾಗಿ ಉಳಿತೇವೆ, ನಾವು ಬಿಜೆಪಿಗೆ ಹಾಕ್ಬೋದು, ಆದ್ರೆ ಪ್ರಚಾರದಿಂದ ನಾವು ತಟಸ್ಥವಾಗಿ ಉಳಿತೇವೆ ಅನ್ನುವಂಥ ಮಾತನ್ನು ಹೇಳೋದ್ರ ಮೂಲಕ ಇವತ್ತಿನ ದಿವಸ ಆ ಒಂದು ಸಭೆಯಲ್ಲಿ ಸ್ಪಷ್ಟವಾದ ನಿಲುವನ್ನ ಅವರು ವ್ಯಕ್ತಪಡಿಸಿರುವಂಥದ್ದು ಮತ್ತು ಅವರ ಬೆಂಬಲಿಗರು ಕೂಡ ಅವ್ರು ಏನ್ ಹೇಳ್ತಾರೆ ಅದನ್ನು ಕೇಳ್ತೇವೆ ಅನ್ನುವಂಥ ಮಾತನ್ನು ಕೂಡ ಹೇಳಿರುವಂಥದ್ದು.
ಓಕೆ
ಈ ಒಂದು ಬೆಳವಣಿಗೆ ನೋಡಿದಂಥ ಸಂದರ್ಭದಲ್ಲಿ ಎಲ್ಲ ಒಂದು ಕಡೆ ಬಾದಾಮಿ ಮತಕ್ಷೇತ್ರದಲ್ಲಿ ಬಿಜೆಪಿಗೆ ಏನಂತಂದ್ರೆ ಬಹಳಷ್ಟು ಏನಂತಂದ್ರೆ ಮುಜುಗರ ತರುವಂತ ಒಂದು ವಿಷಯವಾಗಿರುವಂತದ್ದು. ಹೀಗಾಗಿ ಮತ್ತು ಇದಕ್ಕೂ ಮಿಗಿಲಾಗಿ ಏನಂತಂದ್ರೆ ಏನು ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲಿ ಬಂದಂತ ನಾಯಕರು ಕೂಡ ಏನು ಸಂಧಾನ ಮಾಡಿದ್ರು, ಅವರು ಈಗ ನಮ್ಮನ್ನ ಯಾರು ಕೇಳ್ತಾ ಇಲ್ಲ ಅನ್ನುವಂತ ಒಂದು ಅಸಮಾಧಾನವನ್ನ ಇವತ್ತಿನ ದಿವಸ ಏನೊಂದು ಎಂ ಕೆ ಪಟ್ಟಣಶೆಟ್ಟಿ ಆಗಿರ್ಬೋದು, ಮಹಾಂತೇಶ್ ಮಮದಾಪುರ ಅವರು ಮಾಡ್ತಾ ಇದ್ದಾರೆ. ಇವುಗಳ ಮಧ್ಯೆ ಏನಂತಂದ್ರೆ ಅವರು ಒಂದೊಮ್ಮೆ ಇದೇ ಪರಿಸ್ಥಿತಿ ಮುಂದುವರೆದ್ರೆ ತಟಸ್ಥವಾಗಿ ಉಳಿತೇವೆ ಅನ್ನುವಂಥ ಮಾತನ್ನು ಕೂಡ ಅವರು ವ್ಯಕ್ತಪಡಿಸಿರುವಂತದ್ದು. Pragathi.
Yes, thank you Mallikarjun ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.